ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ಈ ವಿಡಿಯೋಲಿ ನಾವ್ ಏನ್ ನೋಡ್ತೀವಿ ಅಂದ್ರೆ, ಇವಾಗ ಚೆನ್ನೈಯಲ್ಲಿ ನೋಡಿದ್ರೆ ನಿಮ್ಗೆ flood ನಡೀತಾ ಇದೆ, ಹೆವಿ Rain ಇದೆ. ಸೊ ಈ ತರ ನ್ಯಾಚುರಲ್ ಡಿಸಾಸ್ಟರ್ ಜಾಸ್ತಿ ನಡೀತಾ ಇದೆ ಅಲ್ಲಿ. ಸೊ ಇದು ನೋಡಿದ ತಕ್ಷಣ ನನಗೇನ್ ಅನ್ಸುತ್ತೆ ಅಂದ್ರೆ, if in case ನಾವು ಈ ತರ ಒಂದು ಸಿನಾರಿಯೋನ ಗೋ ಥ್ರೂ ಮಾಡ್ಬೇಕಾಗಿದ್ರೆ, ಇಲ್ಲ ಈ ತರ ಒಂದು ಸಿನಾರಿಯೋನ ನಾವು ಫೇಸ್ ಮಾಡ್ಬೇಕಾಗಿದ್ರೆ, ಒಂದು ಹೆವಿ Rain ಇಲ್ಲ ಸ್ಟಾರ್ಮ್ ಇಲ್ಲ ಒಂದು flood, ಈ ನಮ್ಮ ಇಂಡಿಯನ್ ರೋಡ್ಸ್ ನಿಮ್ಗೆ ಗೊತ್ತು, ಜಾಸ್ತಿ ಪಾಟ್ಹೋಲ್ಸ್ ಇರುತ್ತೆ. ಸೊ Rain ಟೈಮಲ್ಲಿ ಏನಾಗುತ್ತೆ ಅಂದ್ರೆ, ಮಳೆಗಾಲದಲ್ಲಿ ಅದೆಲ್ಲ ತುಂಬಿಕೊಂಡು ಎಲ್ಲೆಲ್ಲಿ ಪಾಟ್ಹೋಲ್ಸ್ ಇರುತ್ತೆ ಅಂತಾನೆ ಗೊತ್ತಾಗಲ್ಲ. So various kind of accidents ನಡೆಯಕ್ಕೆ ಸಾಧ್ಯತೆಗಳಿದೆ. ಸೊ ಈ ತರ ಒಂದು ನ್ಯಾಚುರಲ್ ಕೆಲಾಮಿಟೀಸ್ ಬಂದ್ಬಿಟ್ಟು ನಮಗೆ ಆಗ ಒಂದು ಪರಿಸ್ಥಿತಿ ಬಂದ್ರೆ ಆ ಟೈಮಲ್ಲಿ ನಾವು ಹೆಂಗೆ ಒಂದು ಟ್ರಾವೆಲ್ ನ ಸೇಫ್ ಆಗಿ ಮಾಡ್ಬೇಕು ಅಂತ ಫ್ಯೂ ಟಿಪ್ಸ್ ನ ಈ ವಿಡಿಯೋ ನಾನು ನಿಮ್ಗೆ ಕೊಡೋಣ ಅಂತ ಇದ್ದೀನಿ. ಸ್ಟಾರ್ಟಿಂಗ್ ವಿತ್ ಫಸ್ಟ್ ಮೇಜರ್ ಹೇಳೋದು ಏನಂದ್ರೆ, ಈ ತರ ಒಂದು ಸಿನಾರಿಯೋ, ಈ ತರ ಒಂದು ಡಿಸಾಸ್ಟರ್, ಒಂದು ಹೆವಿ flood ಅಂಡ್ Rain ಇರುವಾಗ ಆದಷ್ಟು ಟ್ರಾವೆಲ್ ನ ಅವಾಯ್ಡ್ ಮಾಡೋದು ಒಳ್ಳೇದು. ಯಾಕಂದ್ರೆ ಇದೇ ಕಾರಣಕ್ಕೆ ಬಂದ್ಬಿಟ್ಟು ಗೌರ್ಮೆಂಟ್ ಬಂದ್ಬಿಟ್ಟು ಕಾಲೇಜಸ್ ಆಗ್ಲಿ, ಇಲ್ಲ ಸ್ಕೂಲ್ಸ್ ಆಗ್ಲಿ, ಇಲ್ಲ ಹಲವಾರು ಪ್ರೈವೇಟ್ ಕಂಪನೀಸು ಅವರ ಎಂಪ್ಲಾಯೀಸ್ ಸೇಫ್ಟಿಗೆ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಕೊಡ್ತಾ ಇದ್ದಾರೆ. ಸೊ ಆದಷ್ಟು ಈ ಬೇಸಿಕ್ ಥಿಂಗ್ಸ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ ಸಾಧ್ಯತೆಗಳಿದೆ. ಬಟ್ ಇದ್ರೂ ಅನ್ಅವಾಯ್ಡಬಲ್ ಸಿಚುವೇಶನ್ ಅಲ್ಲಿ ನಾವು ಒಂದ್ ಕಡೆ ಟ್ರಾವೆಲ್ ಮಾಡ್ಲೇಬೇಕಂತ ಒಂದ್ ಪರಿಸ್ಥಿತಿ ಬರುತ್ತೆ, ಬರ್ದೇನೆ ಇರ್ಬೋದು. If in case ಬಂದ್ರೆ ಆ ಟೈಮಲ್ಲಿ ನಾವು ಹೆಂಗೆ ಸೇಫ್ ಆಗಿ ಟ್ರಾವೆಲ್ ಮಾಡ್ಬೇಕಂದ್ರೆ, ಫಸ್ಟ್ ನಮ್ ಗಾಡಿ ಕಂಡೀಷನ್ ನಾರ್ಮಲ್ ರೋಟೀನಲ್ಲಿ ನಾವು ಚೆಕ್ ಮಾಡೋಕ್ಕಿಂತ ಒಂದು ಡಬಲ್ ಚೆಕ್ ಮಾಡೋದು ತುಂಬಾನೇ ಒಳ್ಳೇದು. ಎಸ್ಪೆಷಲಿ ಹೆಡ್ಲೈಟ್ಸು, ಹಂಗೆ ವೈಪರ್ ತುಂಬಾನೇ ಇಂಪಾರ್ಟೆಂಟು ಮಳೆಗಾಲದಲ್ಲಿ. ಅದು ಹೆವಿ Rain ಇದ್ರೆ ಖಂಡಿತ ವೈಪರ್ ಇಂಪಾರ್ಟೆಂಟು. ಅದೇ ತರ ಗಾಡಿಯಲ್ಲಿ AC controller ತುಂಬಾನೇ ಇಂಪಾರ್ಟೆಂಟ್. ಅದು ಏನಕ್ಕಂತ ಈ ವಿಡಿಯೋ ನಾನು ಮುಂದೆ ಹೇಳ್ತೀನಿ. ಪ್ಲಸ್ ನಮ್ ಗಾಡಿ ಟೈರ್ನ ಬಂದ್ಬಿಟ್ಟು ಕ್ರಾಸ್ ಚೆಕ್ ಮಾಡೋದು ತುಂಬಾನೇ ಒಳ್ಳೇದು. ಯಾಕಂದ್ರೆ ಒಳ್ಳೆ ಕಂಡೀಷನ್ ಅಲ್ಲಿ ಇದ್ರೆ ತೊಂದರೆ ಇಲ್ಲ. If in case ತುಂಬಾ ದಿವಸ ಇಲ್ಲ ತುಂಬಾ ವರ್ಷಗಳಾಗಿದೆ, ನೀವಿನ್ನೂ ಅದು ಚೆಕ್ ಮಾಡಿಲ್ಲ ಅನ್ನೋ ಸಿಚುಯೇಷನ್ ಅಲ್ಲಿ ಖಂಡಿತ ನಿಮ್ ಟೈರ್ ಓವರ್ ಔಟ್ ಆಗಿದ್ಯಾ, ಅದನ್ನ ಗ್ರಿಪ್ ಎಷ್ಟಿದೆ, ರಬ್ಬರ್ ಎಷ್ಟು ಇನ್ನೂ ಮಿಕ್ಕಿದೆ, ಇನ್ಫ್ಲೇಟ್ ಆಗಿದೆಯಾ, ಇಂಥ ಟೈರ್ ಚೆಕ್ ಮಾಡೋದು ಅದು ಮಳೆಗಾಲದಲ್ಲಿ ತುಂಬಾನೇ ಮ್ಯಾಂಡೇಟ್ರಿ. ಸೊ ಇಂಥ ವಿಷಯಗಳನ್ನೆಲ್ಲ ಚೆಕ್ ಮಾಡಿದ ಮೇಲೆ ನೀವು ಗಾಡಿ ಆಚೆ ತೆಗೆಯೋದು ಒಳ್ಳೇದು. ಸೊ ಟ್ರಾವೆಲ್ ಟೈಮಲ್ಲಿ ನಾವು ಹೆಂಗ್ ಸೇಫಾಗಿ ಟ್ರಾವೆಲ್ ಮಾಡ್ಬೋದು ಅಂದ್ರೆ, ಆದಷ್ಟು ಈ ತರ ಪರಿಸ್ಥಿತಿಗಳಲ್ಲಿ ಗಾಡಿನ ತುಂಬಾನೇ ಸ್ಲೋ ಆಗಿ ಓಡಿಸೋದು ತುಂಬಾ ಮುಖ್ಯ. ಯಾಕಂದ್ರೆ ಮಳೆ ಜಾಸ್ತಿ ಬೀಳ್ತಾ ಇರುವಾಗ ನಮ್ಮ ವಿಷನ್ ಬಂದ್ಬಿಟ್ಟು ನಾರ್ಮಲ್ ಸನ್ನಿ ಡೇಸ್ಗಿಂತ ಸ್ವಲ್ಪ ಕಡಿಮೆನೇ ಇರುತ್ತೆ. ನಮ್ಮ ವಿಷನ್ ಎಷ್ಟು ದೂರ ನೋಡೋಕ್ಕಾಗತ್ತೆ ಅಂತ. ಯಾಕಂದ್ರೆ ಫ್ರೀಕ್ವೆಂಟ್ ವೈಪರ್ ನಡೀತಾ ಇರುತ್ತೆ. ಪ್ಲಸ್ ಮಳೆಗಾಲದಲ್ಲಿ ನಮ್ಮ ವಿಂಡೋಸ್ ಶೀಲ್ಡ್ ಅಲ್ಲಿ ಬಂದ್ಬಿಟ್ಟು ಫಾಗು ಫಾರ್ಮ್ ಆಗೋಕೆ ಹಲವಾರು ಚಾನ್ಸ್ಗಳಿದೆ. ಯಾಕಂದ್ರೆ ಆಚೆ ಟೆಂಪ್ರೇಚರ್ಗಿಂತ ಗಾಡಿ ಹೊರಗಡೆ ಇರೋ ಟೆಂಪ್ರೇಚರು ಡಿಫ್ರೆನ್ಸ್ ಇರೋದ್ರಿಂದ ಖಂಡಿತ ಫಾಗು ಫಾರ್ಮ್ ಆಗತ್ತೆ. ಸೊ ಈ ಕಾರಣಕ್ಕೆ AC ಬಂದ್ಬಿಟ್ಟು ಕಂಡೀಷನಲ್ಲಿ ಇರೋದು ತುಂಬಾನೇ ಮುಖ್ಯ. ಸೊ ನಾವು ಬಂದ್ಬಿಟ್ಟು AC on ಮಾಡಿ ಆ ಹೀಟರ್ ಅಂಡ್ ಡಿಫಾಗರ್ನ ಆನ್ ಮಾಡುವಾಗ ನಿಮಗೆ ಬಂದ್ಬಿಟ್ಟು ಆ ಫಾಗ್ ಕ್ಲಿಯರ್ ಆಗತ್ತೆ, ನಿಮಗೆ ಕ್ಲಿಯರ್ ವಿಷನ್ ಸಿಗತ್ತೆ. ಸೊ ಇನ್ನೊಂದು ವಿಷಯ ಏನಂದ್ರೆ, ಆದಷ್ಟು ಒಂದು stop and go slow traffic ಇಲ್ಲ ಒಂದು ಹೈವೇಸ್ ಅಲ್ಲೇ ನೀವು ಟ್ರಾವೆಲ್ ಮಾಡ್ತಾ ಇದ್ರು, ಮುಂದೆ ಯಾವ್ದಾದ್ರು ಗಾಡಿ ಇದ್ರೆ ಆದಷ್ಟು ಆ ಗಾಡಿನ ಫಾಲೋ ಮಾಡೋದು ತುಂಬಾನೇ ಒಳ್ಳೇದು, ಎಸ್ಪೆಷಲಿ ಸಿಟಿ ರೋಡ್ಸ್ ಅಲ್ಲಿ. ಯಾಕಂದ್ರೆ ನಾನು ಆಲ್ರೆಡಿ ಹೇಳಿರೋ ತರ ನಮ್ಮ ಸಿಟಿ ರೋಡ್ಸ್ ಅಲ್ಲಿ ರೋಡ್ ಕಂಡೀಷನ್ ಸ್ವಲ್ಪ ಬ್ಯಾಡ್ ಆಗಿರುತ್ತೆ. ಸೊ ಅಂತರ ರೋಡಲ್ಲಿ ಬಂದ್ಬಿಟ್ಟು ಮಳೆಗಾಲದಲ್ಲಿ ಪಾಟ್ ಹೋಲ್ಸ್ ಎಲ್ಲ ತುಂಬಿ ಎಲ್ಲಿ ಅಲ್ಲ ಎಲ್ಲಿ ದಿನ ಇರುತ್ತೆ ಅಂತ ಗೊತ್ತಿರಲ್ಲ. ಸೊ ಆದಷ್ಟು ನಾವು ಮುಂದೆ ಹೋಗೋ ಗಾಡಿನ ಫಾಲೋ ಮಾಡಿದ್ರೆ ಈ ತರ ಒಂದು ಅನಾಹುತಗಳಿಂದ ಎಸ್ಕೇಪ್ ಆಗೋಕ್ಕೆ ತುಂಬಾನೇ ಸಾಧ್ಯತೆ ಇದೆ. ಸೊ ಪ್ಲಸ್ ನೀವು ಆ ಗಾಡಿನ ಫಾಲೋ ಮಾಡುವಾಗ ಒಂದು ಸಾಕಾದಷ್ಟು ಡಿಸ್ಟೆನ್ಸ್, ಮಿನಿಮಮ್ ಅಟ್ಲೀಸ್ಟ್ ಒಂದು 60 to 80 meters ನೀವು ಡಿಸ್ಟೆನ್ಸ್ ಕೊಟ್ಟು ಫಾಲೋ ಮಾಡೋದು ತುಂಬಾನೇ ಸೇಫ್ ಆಗಿರುತ್ತೆ. ಯಾಕಂದ್ರೆ if in case ಯಾವುದೋ ಒಂದು ಪಾಟ್ ಹೋಲಲ್ಲಿ ಇಲ್ಲ ಏನೋ ಒಂದು ಚಿಕ್ಕ ಕಲ್ಲು ಇಲ್ಲ ಯಾವುದೋ ಒಂದು ರಾಕ್ ಇದ್ದು ಅದನ್ನ ತಡೆದು ಮುಂದೆ ಯಾವ್ದಾರ ಗಾಡಿಗೆ ಒಂದು ಚಿಕ್ಕ ಡೆಂಟ್ ಇಲ್ಲ ಪಾಟ್ ಹೋಲಲ್ಲಿ ತಗಲಾಕೊಂಡ್ರೆ ನಾವು ಅದನ್ನ ಅವಾಯ್ಡ್ ಮಾಡೋಕ್ಕೆ ತುಂಬಾನೇ ಈಸಿ ಆಗಿರುತ್ತೆ. ಯಾಕಂದ್ರೆ ನೀವು ಬಂಪರ್ ಟು ಬಂಪರ್ ನೀವು ಫಾಲೋ ಮಾಡ್ತಾ ಇದ್ರೆ ಅವ್ರು ಬ್ರೇಕ್ ಹಾಕಿದ್ರೆ ಇಲ್ಲ ಯಾವ್ದಾದ್ರು ಹಳ್ಳದಲ್ಲಿ ಗಾಡಿ ಇಳಿದ್ರೆ ಇಮಿಡಿಯೇಟ್ ಆಗಿ ನಾವು ಅದನ್ನ ಗುದ್ದೋ ಸಾಧ್ಯತೆಗಳು ತುಂಬಾನೇ ಇದೆ. ಅದಕ್ಕೆ ಬೇಕಾದಷ್ಟು ಇನ್ ಬಿಟ್ವೀನ್ ಅಲ್ಲಿ ಆ ಗ್ಯಾಪ್ ಬಿಟ್ಟು ಫಾಲೋ ಮಾಡೋದು ತುಂಬಾನೇ ಒಳ್ಳೇದು. ಪ್ಲಸ್ ಬ್ರೇಕ್ಸ್ ಕಂಡೀಷನ್ ನಾನು ಅವಾಗ ಹೇಳಕ್ ಮರ್ತ್ಬಿಟ್ಟೆ, ನೀವು ವೈಪರ್ ಎಲ್ಲ ಚೆಕ್ ಮಾಡುವಾಗ ಖಂಡಿತ ಬ್ರೇಕ್ ಚೆಕ್ ಮಾಡಿ. ಯಾಕಂದ್ರೆ ಬ್ರೇಕು ಇಂಥ ಟೈಮ್ದಲ್ಲಿ ತುಂಬಾನೇ ಒಂದು ಇಂಪಾರ್ಟೆಂಟ್ ಆಗಿರೋ ವಿಷಯ. ಸೊ ಆ ಬ್ರೇಕಿಂಗ್ ಡಿಸ್ಟೆನ್ಸ್ ನೀವು ನೋಡ್ಕೊಳ್ಳೇಬೇಕಾಗಿರುತ್ತೆ. ಸೊ ಇನ್ನೊಂದು ಇಂಪಾರ್ಟೆಂಟ್ ಆಗಿರೋ ವಿಷಯ ಏನಂತ ನೋಡಿದ್ರೆ, ಇವಾಗ ಹಲವಾರು ಗಾಡಿಯಲ್ಲಿ ಬಂದ್ಬಿಟ್ಟು ಕ್ರೂಸ್ ಕಂಟ್ರೋಲ್ ಆಪ್ಷನ್ ಇದೆ. ಸೊ ನೀವು if in case ಒಂದು ಸ್ಟೇಟ್ ಹೈವೇಲೋ ಇಲ್ಲ ಒಂದು ಹೈವೇ ಅಲ್ಲಿ ನೀವು ಟ್ರಾವೆಲ್ ಮಾಡೋ ಒಂದು ಪರಿಸ್ಥಿತಿ ಬಂದ್ರೆ, ಈ ತರ ಸಿಚುವೇಶನ್ಗಳಲ್ಲಿ ಮಳೆಗಾಲದಲ್ಲಿ ಅದು ಸ್ಟಾರ್ಮ್ ಎಲ್ಲ ಇರುವಾಗ, ವಿಸಿಬಿಲಿಟಿ ಕಡಿಮೆ ಇರುವಾಗ ಸ್ವಲ್ಪ ಈ ಕ್ರೂಸ್ ಕಂಟ್ರೋಲ್ನ ಅವಾಯ್ಡ್ ಮಾಡೋದು ತುಂಬಾನೇ ಒಳ್ಳೇದು. ಕ್ರೂಸ್ ಕಂಟ್ರೋಲ್ಗಿಂತ ನಾವು ಮ್ಯಾನ್ಯಲ್ ಆಗಿ ಹ್ಯಾಂಡಲ್ ಮಾಡೋದೇ ನಾನು ರೆಕಮೆಂಡ್ ಮಾಡ್ತೀನಿ. ಸೊ ಈ ತರ ಒಂದು ಮಳೆ ಹೆವಿ ರೈನಲ್ಲಿ ನೀವು ಗಾಡಿ ಓಡಿಸುವಾಗ ಮೇನ್ ಆಗಿ ಗಾಡಿ ತೆಗಿಯೋಕ್ ಮುಂಚೆ ಒಂದು ಡಬಲ್ ಚೆಕ್ ಮಾಡಿ, ಬ್ರೇಕ್ಸ್, ಟೈರ್, ವೈಪರ್ ನಿಮ್ AC condition ಅಲ್ಲಿ ಇದೆಯಾ, ಇದೆಲ್ಲ ಬಂದ್ಬಿಟ್ಟು ಚೆಕ್ ಮಾಡ್ಕೊಂಡು ಗಾಡಿ ತೆಗೆಯೋದು ತುಂಬಾನೇ ಒಳ್ಳೇದು. ಆದಷ್ಟು ಟ್ರಾವೆಲ್ ಅವಾಯ್ಡ್ ಮಾಡಿ. If in case unavoidable situation ನೀವು ಟ್ರಾವೆಲ್ ಮಾಡಲೇಬೇಕನ್ನೋ ಪರಿಸ್ಥಿತಿಯಲ್ಲಿ ಈ ಸೇಫ್ಟಿ ಪ್ರಿಕಾಷನ್ಸ್ ನ ಫಾಲೋ ಮಾಡಿದ್ರೆ ನಮ್ಮ ಸೇಫ್ ಆಗಿರ್ಬೇಕು, ನಮ್ಮ ಪಕ್ಕದಲ್ಲಿರೋರು ಆದಷ್ಟು ಸೇಫ್ ಆಗಿ ಇಟ್ಕೊಳ್ಳೋದು ಡ್ರೈವಿಂಗ್ ಟೈಮಲ್ಲಿ ಅದು ಈ ತರ ಸಿಚುವೇಶನ್ ಅಲ್ಲಿ ತುಂಬಾನೇ ಒಂದು ಇಂಪಾರ್ಟೆಂಟ್ ಆಗಿರೋ ವಿಷಯ. ಸೊ ಇನ್ನೂ ಬೇರೆ ಯಾವ್ದಾದ್ರು ನಿಮ್ಗೆ ವಿಡಿಯೋ ಐಡಿಯಾಸ್ ಇದ್ರೆ ಖಂಡಿತ ಕೆಳಗಡೆ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಸಿಗೋಣ. Until then stay safe and travel safer.